ಅದಾನಿ ಅಂಬಾನಿಯವರ ಬಗ್ಗೆ ದೊಡ್ಡ ದೊಡ್ಡದಾಗಿ ಮಾತುಗಳನ್ನು ಆಡ್ತಾ ಇರೋಂಥವ್ರು, ಅದು ಯಾಕೋ ಗೊತ್ತಿಲ್ಲ, ನಮ್ಮ ಯುವರಾಣಿ ಪ್ರಿಯಾಂಕಾ ವಾದ್ರರವರ 80 ಕೋಟಿ ತೆರಿಗೆಯ ಬಗ್ಗೆ ತಮ್ಮ ಬಾಯನ್ನೇ ತೆರಿತಾ ಇಲ್ಲ. ನಮ್ಮ ಪ್ರಿಯಾಂಕಾ ವಾದ್ರರವರ ಆದಾಯದ ಮೂಲ ಯಾವುದು? ಅವ್ರೇನು ವ್ಯಾಪಾರವನ್ನು ಮಾಡ್ತಾ ಇದ್ದಾರೆ, ಅವ್ರೇನು ವ್ಯವಹಾರವನ್ನು ಮಾಡ್ತಾ ಇದ್ದಾರೆ, ಈ ಮಾಹಿತಿಯನ್ನು ನಾನು ನೀಡ್ತಾ ಇಲ್ಲ. ಸ್ವತಃ ಪ್ರಿಯಾಂಕಾ ವಾದ್ರರವರೇ ಚುನಾವಣಾ ಸಮಯದಲ್ಲಿ ಸ್ವತಃ ಘೋಷಣೆಯನ್ನು ಮಾಡಿಕೊಂಡಿರುವಂತಹದ್ದು. ನಮ್ಮ ಪ್ರಿಯಾಂಕಾ ವಾದ್ರರವರ ಬಳಿ ಇರುವಂತಹ ಚರಾಸ್ತಿ ಸುಮಾರು 4 ಕೋಟಿ 24 ಲಕ್ಷ ಬೆಲೆಯನ್ನು ಬಾಳುತ್ತೆ ಇರುವಂತಹ ಚರಾಸ್ತಿ. ಅದೇ ರೀತಿಯಾಗಿ ಇರುವಂತಹ ಸ್ಥಿರಾಸ್ತಿ ಸುಮಾರು 13 ಕೋಟಿಯಷ್ಟು ಬೆಲೆ ಬಾಳುತ್ತೆ. ಅವರಿರುವಂತಹ ಮನೆ, ಅವ್ರದ್ದು ಮನೆ 7 ಕೋಟಿ 74 ಲಕ್ಷ ಮನೆ ಕಣ್ರಿ ಅದು. 7 ಕೋಟಿ 74 ಲಕ್ಷ ಅಂತಂದರೆ ಎಷ್ಟು ಜನ ಬಡವ್ರಿಗೆ ಸಹಾಯ ಮಾಡ್ಬೋದಾಗಿತ್ತು. ಹಾಸ್ಪಿಟ್ಲ್ ಕಟ್ಟಿ ಶಾಲೆ ಕಟ್ಟಿ ಅಂತ ಹೇಳ್ತಾರಲ್ಲ, ಅಂಥವ್ರಿಗೆ ಹೇಳ್ತಾ ಇರೋದು. ಹಾಗೆ ಅವ್ರ ಬಳಿ ಇರುವಂತಹ ಮ್ಯೂಚುವಲ್ ಫಂಡು ಅಂದರೆ ಅವರ ಹೆಸರಿನಲ್ಲಿ ಸುಮಾರು 2 ಕೋಟಿಯಷ್ಟಿದೆ. ಹಾಗೆಯೇ ಅವ್ರ ಬಳಿ 2 ಕೋಟಿಯಷ್ಟು ಕೃಷಿ ಭೂಮಿ ಇದೆ. ಅವ್ರು ಏನು ಕೃಷಿ ಮಾಡ್ತಾರೆ, ಅದರಲ್ಲಿ ಏನು ಬೆಳೀತಾರೆ ಅಂತಂದ್ಬಿಟ್ಟು ಅವ್ರ ಅಭಿಮಾನಿಗಳು ದಯಮಾಡಿ ಕಾಮೆಂಟ್ ಮಾಡಿ ತಿಳಿಸಿ, ನಾವೊಂದು ಸ್ವಲ್ಪ ತಿಳ್ಕೊಳ್ಳೋಣ, ನಾವೊಂದು ಸ್ವಲ್ಪ ದಡ್ರು. ಹಾಗೆಯೇ ಅವ್ರ ಬಳಿ 59 kg ಬೆಳ್ಳಿ ಇದ್ದರೆ ಜೊತೆಗೆ ಬೆಳ್ಳಿಯ ಜೊತೆಗೆ ಚಿನ್ನನೂ ಇರಲೇಬೇಕಲ್ವ, ಸುಮಾರು ಒಂದು 2.5 kg ಚಿನ್ನ ಇದೆ. ಇನ್ನು ಇವ್ರ ಮನೆಯದು, ಇವರ ಯಜಮಾನ್ರದು, ಹಾಗೆಯೇ ಇವ್ರ ಫ್ಯಾಮಿಲಿದೆಲ್ಲ ಲೆಕ್ಕ ಹಾಕ್ತು ಅಂತಂದರೆ ಅದೆಷ್ಟು ಕೋಟಿಗಳು ಹೋಗುತ್ತೋ ನನಗಂತೂ ಗೊತ್ತಿಲ್ಲ. ಹಾಗೆ ಇವರ ಬಳಿ ಶಿಮ್ಲಾದಲ್ಲಿ ಆಸ್ತಿಯ ಸ್ವತ್ತಿರುವಂತಹದ್ದು ಸುಮಾರು 100 ಕೋಟಿದಿದೆ. ಆಸ್ತಿ ಸ್ವತ್ತಿನ ವಿಚಾರವಾಗಿ ಬಂದಾಗ ಒಂದು ವಿಷಯ ಹೇಳ್ತೀನಿ ಕೇಳಿ. ಅದನ್ನು ಯಾವಾಗ ಖರೀದಿ ಮಾಡಿರ್ತಾರೆ ಆ ದಿನಾಂಕದ ಮೇಲೆ ಅದರ ಮೌಲ್ಯವನ್ನು ಕನ್ಸಿಡರ್ ಮಾಡ್ಕೊಳ್ತಾರೆ. ಇವತ್ತಿನ ದಿನಾಂಕದ ಮೇಲೆ ಅಂದರೆ ಇವತ್ತಿನ ದಿನಕ್ಕೆ ಅದರ ಮೌಲ್ಯವನ್ನು ಕನ್ಸಿಡರ್ ಮಾಡ್ತು ಅಂತಂದರೆ ಅದು ಇನ್ನೆಷ್ಟು ಕೋಟಿಗಳು ದಾಟಿಬಿಡುತ್ತೋ ನನಗಂತೂ ಗೊತ್ತಿಲ್ಲ. ಇವ್ರ ಮನೆಯಲ್ಲೇ, ಇವ್ರ ಫ್ಯಾಮಿಲಿನಲ್ಲೇ ತುಂಬ ಜನ ಬೇಲ್ ಮೇಲೆ ಓಡಾಡ್ಕೊಂಡಿದ್ದಾರೆ. ಇವ್ರ ಪಕ್ಷದಲ್ಲೇ ತುಂಬ ತುಂಬ ಹಗರಣವನ್ನು ಮಾಡಿ ಬೇಲ್ ಮೇಲೆ ಓಡಾಡ್ಕೊಂಡಿದ್ದಾರೆ. ಇಂಥವ್ರ ಬಗ್ಗೆ ಎಲ್ಲ ಜನಸಾಮಾನ್ಯರಿಗೆ ತಿಳಿಸ್ಕೊಡ್ಬೇಕು, ಅವ್ರ ಅಭಿಮಾನಿಗಳು ಇದ್ರ ಬಗ್ಗೆ ಎಲ್ಲ ಮಾತನಾಡಬೇಕು. ಸುಮ್ಮನೆ ಬಾಯಿಯನ್ನು ತೆರೆದ್ರೆ ಸಾಕು, ಅದಾನಿ ಅಂಬಾನಿ, ಅದಾನಿ ಅಂಬಾನಿ, ಅದಾನಿ ಅಂಬಾನಿ ಲಕ್ಷಾಂತರ ಜನಕ್ಕೆ ಕೆಲಸವನ್ನು ನೀಡಿದ್ದಾರೆ. ಅವರ ಸಂಸ್ಥೆನಲ್ಲೇ ನೀವುಗಳನ್ನು ಕೆಲಸ ಮಾಡ್ತಾ ಇರ್ಬೋದು. ತುಂಬ ತುಂಬ ಜನ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವ್ರು ಏನೋ ವ್ಯಾಪಾರ ಮಾಡ್ತಾ ಇದ್ದಾರೆ, ವ್ಯವಹಾರವನ್ನು ಮಾಡ್ತಾ ಇದ್ದಾರೆ. ವಾರೆಂಟ್ ಇಶ್ಯೂ ಮಾಡಿರೋಂಥದ್ದು ಅಮೇರಿಕ, ಭಾರತದ ನ್ಯಾಯಾಲಯ ಅಲ್ಲ. ಅದನ್ನು ಅರ್ಥ ಮಾಡ್ಕೋಬೇಕು. ಅದನ್ನು ಅರ್ಥವನ್ನು ಮಾಡ್ಕೊಳ್ದಲೇ ಭಾರತದಲ್ಲಿ ಬಂಧಿಸಬೇಕು ಅಂತ ಅಂದ್ಬಿಟ್ಟು ನಿಮ್ಮ ರಾಹುಲ್ ಗಾಂಧಿಯವರು ಹೇಳಿಕೆಯನ್ನೆಲ್ಲ ನೀಡ್ತಾರೆ. ಅಯ್ಯೋ, ಏನು ಕತೆನೋ ಏನೋ. ನಮ್ಮ ಪ್ರಿಯಾಂಕಾ ವಾದ್ರರವರು ಇಷ್ಟೊಂದು ಆಸ್ತಿಯನ್ನು ಅದು ಹೇಗೆ ಸಂಪಾದನೆಯನ್ನು ಮಾಡಿದ್ರು ಅಂತಂದ್ಬಿಟ್ಟು ಅವರ ಅಭಿಮಾನಿಗಳು ದಯಮಾಡಿ ತಿಳಿಸ್ಕೊಡಿ, ನಾವು ಸಹ ತಿಳ್ಕೊಳ್ತೀವಿ. ಹಾಗೆ ತಿಳ್ಕೊಂಡು ನಾವು ಒಂದು ಸ್ವಲ್ಪ ಅದೇ ರೀತಿಯಾಗಿ ಹಣ ಸಂಪಾದನೆಯನ್ನು ಮಾಡುವಂತಹ ದಾರಿಯನ್ನು ಹುಡ್ಕೊಡ್ತೀವಿ. ಹಾಗೆ ಒಂದಷ್ಟು ಜನಕ್ಕೆ ಹಣ ಸಂಪಾದನೆಯನ್ನು ಮಾಡುವಂತಹ ದಾರಿಯ ಬಗ್ಗೆ ಮೋಟಿವೇಶನ್ ಸ್ಪೀಚ್ಗಳನ್ನು ಮಾಡಿ ತಿಳಿಸಿ ಕಲಿಸ್ಕೊಡ್ತೀವಿ. ಅವರು ಪಾಪ ಕೋಟಿ ಕೋಟಿ ದುಡಿಲಿ, ಕೆಜಿ ಕೆಜಿಗಟ್ಟಲೆ ಚಿನ್ನವನ್ನು ಇಟ್ಕೊಳ್ಳಿ ಅಂತ ಹೇಳ್ತಾ ಆ ಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.